DK Shivakumar ಅವರೇ, ಏನೇನೋ ಮಾತಾಡ್ತಿದ್ದೀರಾ. ಓ, ನೆಟ್ಟು ಬೋಲ್ಟು ಅದು ಇದು ಅಂತ ಮಾತಾಡ್ತಿದ್ದೀರಾ. ಜನರೆಲ್ಲ ಲೂಟಿ ದುಡ್ಡಲ್ಲಿ ಬದುಕ್ತಿರೋದು ನೀವು, ಆಯಿತಾ? ಬ್ರ್ಯಾಂಡು ಯಾವತ್ತೂ ಬ್ರ್ಯಾಂಡಲ್ಲೇ ಇರೋಕ್ಕೆ ಇಷ್ಟಪಡುತ್ತೆ. ಬ್ರ್ಯಾಂಡ್ ಬ್ರ್ಯಾಂಡೇ. ಯಾರಿಗೂ ಇಲ್ಲಿ ಲಾಸ್ ಆಗಿಲ್ಲ. ನಮ್ಮ ಕಿಚ್ಚ ಬಾಸ್ಗೂ ಲಾಸ್ ಆಗಿಲ್ಲ, ಬಿಗ್ ಬಾಸ್ ಶೋಗೂ ಲಾಸ್ ಆಗಿಲ್ಲ, ಯಾರಿಗೂ ಇಲ್ಲಿ ಲಾಸ್ ಆಗಿಲ್ಲ. ಬಿಗ್ ಬಾಸ್ ಶೋ ನಂಬರ್ 1ಲ್ಲಿ ಬರುತ್ತೆ, ಬಂದೇ ಬರುತ್ತೆ. ಯಾರು ತಡೆಯೋಕ್ಕಾಗಲ್ಲ, ಆಯಿತಾ? ಜನರು ಲೂಟಿ ದುಡ್ಡಲ್ಲಿ ಬದುಕ್ತಿರೋರು ನೀವು. ಹೋ, ಕನ್ನಡ ಪರ ಹೋರಾಟಗಾರರು ಎಲ್ಲಾದರೂ ಹೋಗಿ ಕಾಂಗ್ರೆಸ್ ಗಿಡಕ್ಕೆ ಎಲ್ಲಾದ್ರೂ ನೇಣು ಹಾಕೋ ಹೋಗಿ. ನಿಮ್ಮಂಥವ್ರು ಇರೋದ್ರಿಂದನೇ ಕನ್ನಡದವ್ರಿಗೆ ಬೆಳೆಯೋಕ್ಕೆ ಅವಕಾಶಗಳಿಲ್ಲ. ಕನ್ನಡ ಜನನ ತುಳಿತಿದ್ದೀರಾ, ಹೆಸರು ಆ ಕನ್ನಡನ ಅವಮಾನ, ಆ ಪದಕ್ಕೆ ಅವಮಾನ ಮಾಡ್ತಿದ್ದೀರಾ ನೀವು.